ಅಘೋರೇಭ್ಯೋ ದಘೋರೇಭ್ಯೋ ಘೋರ ಘೋರ ತೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ಭಗವತಃ ಹರಃ ಓಂ ವನಸ್ಪತಿರಸೋಪೇತೋ ಗಂಧಾಢ್ಯೋ ಧೂಪಕ್ತಮಹಾಗ್ರೆ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ.
ಇಲ್ಲಿ ತೋರಿ
ಓಂ ದೇವರಿಗತಿ ಪ್ರೀತಿ ವೀರಭದ್ರ
ಏ ಅಕ್ಕಿ ಏ ಮಾಜನ, ನೀ ಇಲ್ಲಿ ನಿಂತ್ರೆ ಮುಂದ್ ನಡಿಬೇಕು. ಏ ಸರ್ಸಪ್ಪ, ನಿಂದ ಇದನ್ನ ಬುಕ್ ಸರಿ. ಏ ಸ್ವಾಮಿ, ಸ್ವಾಮಿ, ನೀ ತಗೋರೋ. ಅದು ಇವತ್ತು ನಮ್ ಕೂಡ ನೀವು ಊಟ ಮಾಡ್ರಿ ಅಂತ ಹೇಳಿ ಅದು ನೀವು ಬರ್ಕೋರಲ್ಲ.
ವೇದಿಕೆ ಮುಂದೆ ಇರುವಂತವರು ಸ್ವಲ್ಪ ಅಲ್ಲಿ ಫೋಟೋದವರಿಗೆ ದಾರಿ ಮಾಡಿಕೊಡ್ರಿ. ಪತ್ರಕರ್ತರು ಕೂಡಿಕೊಂಡು ಅವರನ್ನು ಕೂಡ ಸನ್ಮಾನಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ. ಎಲ್ಲ ಸರ್ವ ಸದಸ್ಯರು ಒಡಗೂಡಿ ಈ ಒಂದು ಲ್ಯಾಪ್ಟಾಪ್ ಅನ್ನ ವಿತರಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಮತ್ತೊಬ್ರು ಬರ್ರಿ. ಸರಿ ಅವ, ಸರಿ. ಇನ್ನೊಬ್ರು ಯಾರು?
ಆಯ್ತಾಯ್ತು.
ಎಲ್ಲ ದೇವಾನದ ವಿಶೇಷ ನಮಸ್ಕಾರ ಮಾಡುತ್ತಾ, ಘಟಪ್ರಭಾ ಬಿಜಿ ಮಲ್ಲಾಪುರ ಮುನ್ಸಿಪಾಲಿಟಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಗ್ರಾಮದ ಬಂದಂತ ಅಣ್ಣ ತಮ್ಮಂದಿರೇ, ಹಿರಿಯರೇ, ಪತ್ರಕರ್ತ ಮಿತ್ರರೇ, ವಿಶೇಷವಾಗಿ ನಾವು ಜಾಸ್ತಿ ರಾಜಕಾರಣ ಮಾತಾಡದೆ ಗ್ರಾಮ ಅಭಿವೃದ್ಧಿ ಮಾಡೋಕೆ ಏನ್ ಮಾಡ್ಬೇಕಂದ್ರೆ ಎಲ್ಲ ಒಟ್ಟಾಗಿ ಕೆಲಸ ಮಾಡೋಣ. ಈಗ ನಾವು ಪಕ್ಷ ವಿರೋಧ ಪಕ್ಷ ಚರ್ಚೆ ಮಾಡೋಕ್ಕಿಂತ ಎಷ್ಟು ಸಾಧ್ಯ ಇತ್ತು ಮೂಲಭೂತ ಸೌಕರ್ಯವನ್ನು ಕೆಲಸ ಮಾಡೋಣ. ಮತ್ತು ಘಟಪ್ರಭಾ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಪಕ್ಷಾತೀತ ಜಾತ್ಯತೀತವಾಗಿ ಕೆಲಸ ಮಾಡೋಣ. ಒಳ್ಳೇದಾಗಲಿ. ಒಂದು ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಸರ್ಕಾರ ಚರ್ಚಿಸಿ ಹಣಕಾಸಿನ ಕೊರತೆ ಇದ್ರೂ ಸಹಿತ ಮುಂದಿನ ಒಳ್ಳೇದಾಗ್ತದೆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ರಾಜ್ಯ ಸರ್ಕಾರದಲ್ಲಿ ಹಣದ ಕೊರತೆ ಬಗ್ಗೆ ಚರ್ಚೆ ಆಗ್ತದೆ. ಎಷ್ಟು ಮಟ್ಟ ನಿಜ ಸಹಿತ ಗೊತ್ತಿಲ್ಲ, ಬಟ್ ಆದಷ್ಟು ಶೀಘ್ರದಲ್ಲಿ.